ಆಂದೋಲ ಶ್ರೀ ಕಾವಿ ಕಳಚಿ ರಾಜಕೀಯಕ್ಕೆ ಬರಬೇಕು ಅಂತ. ಅವಾಗ ಸುಲ್ಫಲ್ ಸ್ವಾಮಿಗಳು ಹೇಳ್ತಾರೆ, ಪ್ರತಾಪ್ ಸಿಂಹ ನೀನು ಕ್ಷಮೆ ಕೇಳಿದ್ರೆ ಒಳ್ಳೇದು, ಇಲ್ಲಾಂದ್ರೆ ನೀನು ಚಡ್ಡಿ ಬಿಚ್ಚಿ ಹೊಡಿತೀವಿ ಮನೆಗೆ ಬಂದು ಅಂತ ಹೇಳಿದ್ರು. 2019ರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಖರ್ಗೆ ಅವರ ಪರ ಪ್ರಚಾರ ಮಾಡಿದ್ರು ಈ ಶ್ರೀಗಳು. ಅವಾಗ ಇವ್ರು ಕಾವಿ ಬಿಚ್ಚಿಸಿದ್ರ ಕಾಂಗ್ರೆಸ್ನವರು? ಈ ಬಿಜೆಪಿ ಮಹಾ ಅಡ್ಜಸ್ಟ್ಮೆಂಟ್ ಗಿರಾಕಿ. ಕಾನೂನುಬದ್ಧವಾಗಿ ನಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೀವು ಯಾವ ದಾಟಿಯಲ್ಲಿ ಪ್ರಶ್ನೆ ಹೇಳ್ತಿರೋ ಆ ದಾಟಿಯಲ್ಲಿ ಎಲ್ಲ ರಾಜಕಾರಣಿಗಳು ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ದಾರೆ. ಕಾವಿ ತ್ಯಾಗದ ಸಂಕೇತ. ಸರಿ ಮಾಡಿದ್ರೆ ಸನ್ಮಾನ ಮಾಡುತ್ತೆ, ತಪ್ಪು ಮಾಡಿದ್ರೆ ತಿದ್ದಿ ಹೇಳುತ್ತೆ. ಇವ್ರು ಹೇಳ್ತಾರೆ, ಇವರು ಸಚಿವರು ಹಿಂಬಾಲಕರು, ಇವರು ಸ್ವಾಮಿ ಅಂದ್ರೆ ಪೂಜೆ ಮಾಡ್ಬೇಕು, ಪಾಠ ಮಾಡ್ಬೇಕು. ಪೂಜೆನೂ ಮಾಡ್ತೀವಿ, ನಿಮ್ಮಂತವ್ರಿಗೆ ಪಾಠನೂ ಮಾಡ್ತೀವಿ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ. ಮತ್ತೆ ಗ್ರಾಮಸ್ಥರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಅಂತ ಹೇಳಿ ಅವ್ರ ಒತ್ತಡಕ್ಕೆ ಮಣಿದು ಸಂವಿಧಾನವನ್ನ ಅರಿತು ಕುಡಿದ ತತ್ವಜ್ಞಾನಿಯಾದಂತಹ ಸಚಿವರು ನಿಯಮ ಬಾಹಿರವಾಗಿ ಲೆಟರ್ ಕೊಡುವಷ್ಟು ದಡ್ಡರಾದ್ರೆ ಅನ್ನುವಂತಹ ಪ್ರಶ್ನೆ ಇವತ್ತು ನಮಗ್ ಕಾಡ್ತಾ ಇದೆ. ಅನಧಿಕೃತ ಟ್ರಸ್ಟ್ ಅಂತೇಳಿ ಸಾಬೀತುಪಡಿಸಬೇಕು ಅನ್ನುವಂತ ಸವಾಲನ್ನ ಅವರು ಹೇಳಿದ್ದಾರೆ. ನಾನು ಅವರಿಗೆ ಹೇಳಿಕೆ ಬಯಸ್ತಾ ಇದ್ದೀನಿ, ನಾವು ಸವಾಲು ಸ್ವೀಕಾರ ಮಾಡುವಂತಹದ್ದು ಹುಲಿ ಸಿಂಹಗಳಿಂದ, ನಾಯಿ ನರಿಗಳ ಸವಾಲನ್ನ ನಾವು ಸ್ವೀಕಾರ ಮಾಡೋದಿಲ್ಲ ಅನ್ನುವಂಥದ್ದನ್ನ ಇವತ್ತು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ.
ಕಲಬುರಗಿ ನಗರದಲ್ಲಿ ಇತ್ತೀಚೆಗೆ ದಂಡಗುಂಡು ಬಸವೇಶ್ವರ ದೇವಸ್ಥಾನದ ಆಡಳಿತ ಸಂಬಂಧಿಸಿದ ವಿವಾದ ಉಲ್ಬಣಗೊಂಡಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಕಳೆದ ವಾರದಲ್ಲಿ ಅನಧಿಕೃತವಾಗಿ ಒಂದು ಟ್ರಸ್ಟ್ ಸ್ಥಾಪಿಸಿದ್ದು, ದೇವಸ್ಥಾನದ ಆಡಳಿತವನ್ನ ಕೈಗೆತ್ತಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಈ ಟ್ರಸ್ಟ್ ಅನ್ನ ಸ್ಥಾಪಿಸುವಲ್ಲಿ ಅವ್ಯವಹಾರ ನಡೆದಿದೆ ಎಂದು ಶ್ರೀರಾಮ ಸೇನೆಯ ರಾಜ್ಯ ಗೌರವ ಅಧ್ಯಕ್ಷ ಶ್ರೀ ಸಿದ್ದಲಿಂಗ ಸ್ವಾಮಿ ಆಂದೋಲ ಅವರು ಆರೋಪಿಸಿದ್ದಾರೆ. ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಬರುವ ಈ ದೇವಸ್ಥಾನವನ್ನ ಟ್ರಸ್ಟ್ಗೆ ಹಸ್ತಾಂತರಿಸಲು ಉಸ್ತುವಾರಿ ಸಚಿವರು ಧಾರ್ಮಿಕ ದತ್ತಿ ಇಲಾಖೆಗೆ ಶಿಫಾರಸು ಪತ್ರ ಬರೆದಿದ್ದಾರೆ. ಆದರೆ ಇದು ನಿಯಮ ಬಾಹಿರ ಮತ್ತು ಕಾನೂನು ವಿರೋಧಿ ಎಂದು ಶ್ರೀ ಸಿದ್ದಲಿಂಗ ಸ್ವಾಮಿ ಹೇಳಿದ್ದಾರೆ. ಅವರು ಈ ಕ್ರಮವನ್ನ ಖಂಡಿಸಿದ್ದಾರೆ. ಇನ್ನು ಅನಧಿಕೃತ ಟ್ರಸ್ಟ್ನ ಮುಖಂಡರು ಮಠಾಧೀಶರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನ ಆಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಅವರು ಈ ಟ್ರಸ್ಟ್ ಅನ್ನ ಅನಧಿಕೃತ ಎಂದು ಸಾಬೀತುಪಡಿಸಲು ಸವಾಲು ಹಾಕಿದ್ದಾರೆ. ಈ ಸವಾಲಿಗೆ ಪ್ರತಿಕ್ರಿಯಿಸುತ್ತಾ ಶ್ರೀ ಸಿದ್ದಲಿಂಗ ಸ್ವಾಮಿಯವರು, ಹುಲಿ ಸಿಂಹಗಳಿಂದ ಮಾತ್ರ ನಾವು ಸವಾಲು ಸ್ವೀಕಾರ ಮಾಡಿಕೊಡುತ್ತೇವೆ, ನಾಯಿ ನರಿಗಳಿಂದ ಅಲ್ಲ ಎಂದು ತಿರುಗೇಟು ನೀಡಿದ್ದಾರೆ.
ಧಾರ್ಮಿಕ ದತ್ತಿ ಇಲಾಖೆಯ ನಿಯಮಾವಳಿಗಳ ಪ್ರಕಾರ ಮುಜರಾಯಿ ಇಲಾಖೆಯ ವ್ಯಾಪ್ತಿಯ ದೇವಸ್ಥಾನಗಳನ್ನು ಯಾವುದೇ ಟ್ರಸ್ಟ್ಗೆ ಹಸ್ತಾಂತರಿಸಲು ಅವಕಾಶವಿಲ್ಲ. ಆದ್ದರಿಂದ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ನಿಯಮ ಬಾಹಿರವಾಗಿ ಪತ್ರ ಬರೆದಿದ್ದಾರೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ಈ ಸುದ್ದಿಗೋಷ್ಠಿಯಲ್ಲಿ ದಂಡಗುಂಡ ಸಂಗಮೇಶ್ವರ ಹಿರೇಮಠದ ಪರಮ ಪೂಜ್ಯ ಸಂಗನಬಸವ ಶಿವಾಚಾರ್ಯರು, ರೇವಣಸಿದ್ದೇಶ್ವರ ಶಿವಾಚಾರ್ಯರು, ತೊನಸಳ್ಳಿ ಚನ್ನವೀರ ಸ್ವಾಮೀಜಿ, ಯಾದಗಿರಿ ಗುರುಸ್ವಾಮಿ, ನದಿ ಸಿನ್ನೂರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವಿವಾದವು ಸ್ಥಳೀಯ ರಾಜಕೀಯ ಮತ್ತು ಧಾರ್ಮಿಕ ವಲಯಗಳಲ್ಲಿ ಚರ್ಚೆಗೆ ಕಾರಣವಾಗಿದೆ. ದೇವಸ್ಥಾನದ ಆಡಳಿತ ಸಂಬಂಧಿಸಿದಂತೆ ಸತ್ಯಾಸತ್ಯತೆಗಳನ್ನು ಹೊರತರುವ ಅಗತ್ಯವಿದೆ.
ದಂಡಗುಂಡ ಸಂಗಮೇಶ್ವರ ಹಿರೇಮಠದ ಪರಮಪೂಜ್ಯ ಸಂಗನಬಸವ ಶಿವಾಚಾರ್ಯ ಸ್ವಾಮಿಗಳು ಉಪಸ್ಥಿತರಿದ್ದಾರೆ. ರೇವಣ ಸಿದ್ಧ ಶಿವಾಚಾರ್ಯರು ತೊನಸನಹಳ್ಳಿ ಶ್ರೀಗಳು, ನಂತರ ಚೆನ್ನವೀರ ಸ್ವಾಮೀಜಿ ಯಾದಗಿರಿಯವರು ಮತ್ತು ಗುರು ಸ್ವಾಮಿಯವರು ಈ ನದಿಸಿನ್ನೂರು, ಇವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ದಂಡಗುಂಡ ಬಸವಣ್ಣರ ದೇವಸ್ಥಾನದ ಮತ್ತು ಮಠದ ನಡುವೆ ಇರುವಂತಹ ವಿವಾದದ ಬಗ್ಗೆ. ಕಳೆದ ವಾರ ದಂಡಗುಂಡ ಬಸವಣ್ಣನವರ ಹೆಸರಿನಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಒಂದು ಅನಧಿಕೃತ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಅವ್ಯವಹಾರ ನಡೀತಾ ಇದೆ ಅನ್ನುವಂತಹ ಆರೋಪವನ್ನ ನಾವು ಮಾಡಿದ್ವಿ. ಮತ್ತು ಆ ದೇವಸ್ಥಾನವನ್ನ ಮುಜರಾಯಿಗೆ ವ್ಯಾಪ್ತಿಯಲ್ಲಿ ಬರುವಂತಹದ್ದು, ಆ ದೇವಸ್ಥಾನವನ್ನ ಟ್ರಸ್ಟ್ಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಇಲ್ಲಿಯ ಉಸ್ತುವಾರಿ ಸಚಿವರು ಧಾರ್ಮಿಕ ದತ್ತಿ ಇಲಾಖೆಗೆ ಒಂದು ರೆಕಮೆಂಡ್ ಲೆಟರ್ ಅನ್ನ ಕೊಡ್ತಾರೆ. ಇದು ನಿಯಮ ಬಾಹಿರ ಮತ್ತು ಕಾನೂನಿಗೆ ವಿರುದ್ಧವಾಗಿರುವಂತಹದ್ದು. ಇದನ್ನ ಆ ಪತ್ರಿಕಾಗೋಷ್ಠಿಯಲ್ಲಿ ನಾನು ಖಂಡಿಸಿದೆ. 2 ದಿನಗಳ ಹಿಂದೆ ಆ ಟ್ರಸ್ಟಿನ ವೈಟ್ ಕಾಲರ್ಸ್ ಲೀಡರ್ಗಳೆಲ್ಲ ಬಂದು ಬಾಯಿಗೆ ಬಂದಂಗೆ ಮಠಾಧೀಶರ ವಿರುದ್ಧ ಮಾತಾಡಿ ಹೆದರಿಸುವಂತಹ ಮತ್ತು ದಬ್ಬಾಳಿಕೆ ಮಾಡುವಂತಹ ಮಾತುಗಳನ್ನ ಆಡಿ ಮತ್ತು ಸವಾಲನ್ನು ಕೂಡ ಎಸೆದಿದ್ದಾರೆ. ಇದು ಅನಧಿಕೃತ ಟ್ರಸ್ಟ್ ಅಂತೇಳಿ ಸಾಬೀತುಪಡಿಸಬೇಕು ಅನ್ನುವಂತ ಸವಾಲನ್ನ ಅವರು ಹೇಳಿದ್ದಾರೆ. ನಾನು ಅವರಿಗೆ ಹೇಳಿಕೆ ಬಯಸ್ತಾ ಇದ್ದೀನಿ, ನಾವು ಸವಾಲು ಸ್ವೀಕಾರ ಮಾಡುವಂತಹದ್ದು ಹುಲಿ ಸಿಂಹಗಳಿಂದ, ನಾಯಿ ನರಿಗಳ ಸವಾಲನ್ನ ನಾವು ಸ್ವೀಕಾರ ಮಾಡೋದಿಲ್ಲ ಅನ್ನುವಂಥದ್ದನ್ನ ಇವತ್ತು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಅವರು ಉಸ್ತುವಾರಿ ಸಚಿವರನ್ನ ಗುಣಗಾನ ಮಾಡಿ ಅವರನ್ನ ಮೇಲ್ ಕಟ್ಕೊಂಡು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಒತ್ತಡದಿಂದ ದೇವಸ್ಥಾನವನ್ನ ಟ್ರಸ್ಟ್ಗೆ ಬಿಟ್ಕೊಡಿ ಅಂತ ಹೇಳಿದ್ದಕ್ಕಾಗಿ ಇಲ್ಲಿಯ ಉಸ್ತುವಾರಿ ಸಚಿವರು ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ, ಆಯುಕ್ತಾಲಯಕ್ಕೆ ಮುಜರಾಯಿಗೆ ಲೆಟರ್ ಬರೆದಿದ್ದಾರೆ ಅನ್ನುವಂತಹದ್ದನ್ನ ಅವರು ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಧಾರ್ಮಿಕ ದತ್ತಿ ಇಲಾಖೆ ಸ್ಪಷ್ಟವಾಗಿ ಹೇಳಿದೆ, ಗೆಜೆಟ್ನಲ್ಲಿ ಉಲ್ಲೇಖ ಇದೆ, ಮುಜರಾಯಿ ವ್ಯಾಪ್ತಿಯಲ್ಲಿ ಬರುವಂತಹ ದೇವಸ್ಥಾನಗಳಿಗೆ ಯಾವುದೇ ಟ್ರಸ್ಟ್ಗಳನ್ನ ನೇಮಿಸುವ ಹಾಗಿಲ್ಲ. ಮತ್ತೆ ಗ್ರಾಮಸ್ಥರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಅಂತ ಹೇಳಿ ಅವ್ರ ಒತ್ತಡಕ್ಕೆ ಮಳೆಗಾಗಿ ಮಣಿದು ಸಂವಿಧಾನವನ್ನ ಅರಿತು ಕುಡಿದ ತತ್ವಜ್ಞಾನಿಯಾದಂತಹ ಸಚಿವರು ನಿಯಮ ಬಾಹಿರವಾಗಿ ಲೆಟರ್ ಕೊಡುವಷ್ಟು ದಡ್ಡರಾದ್ರೆ ಅನ್ನುವಂತಹ ಪ್ರಶ್ನೆ ಇವತ್ತು ನಮಗೆ ಕಾಡ್ತಾ ಇದೆ. ಕೊಂಡು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಒತ್ತಡದಿಂದ ದೇವಸ್ಥಾನವನ್ನ ಟ್ರಸ್ಟ್ಗೆ ಬಿಟ್ಕೊಡಿ ಅಂತ ಹೇಳಿದ್ದಕ್ಕಾಗಿ ಇಲ್ಲಿಯ ಉಸ್ತುವಾರಿ ಸಚಿವರು ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ, ಆಯುಕ್ತಾಲಯಕ್ಕೆ ಮುಜರಾಯಿಗೆ ಲೆಟರ್ ಬರೆದಿದ್ದಾರೆ ಅನ್ನುವಂತಹದ್ದನ್ನ ಅವರು ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಧಾರ್ಮಿಕ ದತ್ತಿ ಇಲಾಖೆ ಸ್ಪಷ್ಟವಾಗಿ ಹೇಳಿದೆ, ಗೆಜೆಟ್ನಲ್ಲಿ ಉಲ್ಲೇಖ ಇದೆ, ಮುಜರಾಯಿ ವ್ಯಾಪ್ತಿಯಲ್ಲಿ ಬರುವಂತಹ ದೇವಸ್ಥಾನಗಳಿಗೆ ಯಾವುದೇ ಟ್ರಸ್ಟ್ಗಳನ್ನ ನೇಮಿಸುವ ಹಾಗಿಲ್ಲ. ಮತ್ತೆ ಗ್ರಾಮಸ್ಥರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಅಂತ ಹೇಳಿ ಅವ್ರ ಒತ್ತಡಕ್ಕೆ ಮಳೆಗಾಗಿ ಮಣಿದು ಸಂವಿಧಾನವನ್ನ ಅರಿತು ಕುಡಿದ ತತ್ವಜ್ಞಾನಿಯಾದಂತಹ ಸಚಿವರು ನಿಯಮ ಬಾಹಿರವಾಗಿ ಲೆಟರ್ ಕೊಡುವಷ್ಟು ದಡ್ಡರಾದ್ರೆ ಅನ್ನುವಂತಹ ಪ್ರಶ್ನೆ ಇವತ್ತು ನಮಗೆ ಕಾಡ್ತಾ ಇದೆ. ಅದರಲ್ಲಿ ಒಬ್ಬ ಟ್ರಸ್ಟಿನಲ್ಲಿ ಮಹಾನ್ ನ್ಯಾಯವಾದಿ ಇದ್ದಾರೆ. ಆ ನ್ಯಾಯವಾದಿಗಳು ಹೊರಗಡೆ ಬಂದು ಹೇಳ್ತಾರೆ, ನಾವು ಪ್ರತಿ ವರ್ಷ ಆಡಿಟ್ ಮಾಡಿಸ್ತಾ ಬಂದಿದೀವಿ, ಯಾವುದೇ ಹಣ ದುರ್ಬಳಕೆ ಆಗಿಲ್ಲ ಅಂತ ಹೇಳ್ತಾರೆ. ನೀವು ಆಡಿಟ್ ಯಾರಿಂದ ಮಾಡಿಸಿದ್ರಿ? ನಿಮಗೆ ಬೇಕಾದಂತಹ ಚಾರ್ಟೆಡ್ ಅಕೌಂಟ್ ನಿಂದ ಆಡಿಟ್ ಮಾಡಿಸಿರ್ಬೋದು, ಅಥವಾ ಬೇರೆ ಯಾರಾದ್ರೂ ಒಬ್ಬ ಆಫೀಸರ್ನಿಂದನೋ ಅಥವಾ ಆ ಚಾರ್ಟೆಡ್ ಅಕೌಂಟರ ಅಂಗಡಿ ತೆರ್ಕೊಂಡ್ ಕುಂತವ್ರಿಂದ ನೀವು ಮಾಡಿಸಿರ್ಬೋದು. ಇದಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ನಿಮ್ಮ ಆಡಿಟ್ ರಿಪೋರ್ಟ್ ಅನ್ನ ಮಾಡಿಸೋದಾದ್ರೆ ಬೆಂಗಳೂರಿನಲ್ಲಿ ಒಂದು ಕಚೇರಿ ಇದೆ, ಅಕೌಂಟ್ ಜನರಲ್ ಅಂತ, AG office, ಮಹಾಲೇಖ ಪಾಲಕರು ಅನ್ನುವಂತಹ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಿಂದ ನೀವೇನಾದ್ರೂ ಆಡಿಟ್ ಮಾಡಿಸಿದಿರಾ? ಇಲ್ಲ. ಆ ಸಾಹಸಕ್ಕೆ ಇವರು ಹೋಗಿಲ್ಲ. ಮತ್ತೆ ನಾವು ಆ ಕಮಿಟಿಯಲ್ಲಿ ಕೇವಲ ಉಸ್ತುವಾರಿ ಸಚಿವರ ಚೇಲಾಗಳಿದ್ದಾರೆ ಅಂತ ಹೇಳಿದೀವಿ ಅನ್ನೋ ಕಾರಣಕ್ಕೆ ಅವರು ಹೇಳ್ತಾರೆ, ಬರೀ ಕಾಂಗ್ರೆಸ್ನವ್ರಿಲ್ಲ, ನಾವು ಬಿಜೆಪಿಯವರು ಇದೀವಿ, BG Patil ಇದ್ದಾರೆ, ನಾನು ಇದೀನಿ ಅಂತ ಹೇಳ್ತಾರೆ. ನೀವು ಯಾತಕ್ಕೆ ಬಿಜೆಪಿಯಲ್ಲಿ ಇದೀರಿ ಅನ್ನೋದು ನಮಗೆ ಗೊತ್ತಿದೆ. ಜನ ಮಾತಾಡ್ತಾರೆ, ದಿನ ಮೇ ಬಿಜೆಪಿ, ರಾತ್ ಮೇ ಕಾಂಗ್ರೆಸ್. ನಿಮ್ಮ ಕುತಂತ್ರದಿಂದಲೇ ಅಲ್ಲಿ ಮಣಿಕಂಠ ರಾಠೋಡ್ ಸೋತ್ ಹೋದ್ರು. ನಿಮ್ಮ ಷಡ್ಯಂತ್ರದಿಂದಲೇ ಇಲ್ಲಿ MP BJP ಅಭ್ಯರ್ಥಿ ಸೋತ್ ಹೋದ್ರು.
ಹಾಗೆ ನೋಡಿದ್ರೆ ಅವ್ರ ಮಗನ ಕೂಡ ಸೋತ್ರಲ್ಲ ಮತ್ತೆ ಅವರು ಈ ಕಲಬುರಗಿ ಕ್ಷೇತ್ರದಲ್ಲಿ.
ಅದನ್ನ ಆಮೇಲೆ ಹೇಳ್ತೀನಿ ನಿಮ್ಗೆ, ಅದನ್ನ ಆಮೇಲೆ ಹೇಳ್ತೀನಿ. ಮಗನಿಗೆ ನಾನು ಅದನ್ನ ಮತ್ತೆ ತಿಳಿಸ್ತೀನಿ ನಿಮಗೆ, ಇದು ಬೇಡ ಈಗ ಮಧ್ಯದಲ್ಲಿ ನೀವು ಹೇಳು.
ಓಕೆ ಓಕೆ, ತೊಂದ್ರೆ ಇಲ್ಲ, ನೀವು ಆ ವಿಷಯ ನೀವು ತಂದ್ರಲ್ಲ ಇವಾಗ, ಅದಕ್ಕೆ
ಹೌದು, ನಾನು ಹೇಳ್ತಾ ಇದ್ದೀನಿ. ಈಗ ಆಂದೋಲಶ್ರೀ ಕಾವಿ ಕಳಚಿ ರಾಜಕೀಯಕ್ಕೆ ಬರಬೇಕು ಅಂತ ಕಾಂಗ್ರೆಸ್ನವರು ಮಾತಾಡಿದ್ದಾರೆ. ಈ ಬಿಜೆಪಿಯ ಚಿತ್ತಾಪುರನ ನಾಯಕ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ, ಅವರು ಮಾತಾಡಿದ್ದಾರೆ. ನಾನು ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದೀನಿ. ಕಾಂಗ್ರೆಸ್ ನಾಯಕರು ಹೇಳ್ತಾರಲ್ಲ, ಬಾಯಿ ಬೇದಿಯಿಂದ ಇವರು ನಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ. ಪ್ರತಾಪ ಸಿಂಹ ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ದೊಡ್ಡ ಪ್ರತಿಭಟನೆ ಕಲಬುರಗಿ ನಗರದಲ್ಲೇ ಇಟ್ಕೊಂಡ್ರು. ಮುಖ್ಯ ಭಾಷಣಕಾರರನ್ನಾಗಿ ಸುಲ್ಫಲ್ ಮಠಾಧೀಶರನ್ನ ಕರ್ಕೊಂಡ್ ಬಂದ್ರು ಈ ಕಾಂಗ್ರೆಸ್ ನಾಯಕರೇ. ಅವಾಗ ಸುಲ್ಫಲ್ ಸ್ವಾಮಿಗಳು ಹೇಳ್ತಾರೆ, ಪ್ರತಾಪ್ ಸಿಂಹ ನೀನ್ ಕ್ಷಮೆ ಕೇಳಿದ್ರೆ ಒಳ್ಳೇದು, ಇಲ್ಲಾಂದ್ರೆ ನೀನ್ ಚಡ್ಡಿ ಬಿಚ್ಚಿ ಹೊಡಿತೀವಿ ಮನೆಗೆ ಬಂದು ಅಂತ ಹೇಳಿದ್ರು. 2019ರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಖರ್ಗೆ ಅವರ ಪರ ಪ್ರಚಾರ ಮಾಡಿದ್ರು ಈ ಶ್ರೀಗಳು. ಅವಾಗ ಇವ್ರು ಕಾವಿ ಬಿಚ್ಚಿಸಿದ್ರ ಕಾಂಗ್ರೆಸ್ನವರು, ಅವು ಅನುಕೂಲಕ್ಕೆ ತಕ್ಕಂಗೆ ಅವ್ರನ್ನ ಉಪಯೋಗಿಸ್ಕೊಂಡ್ರಲ್ಲ. ಈ ಬಿಜೆಪಿ ಮಹಾ ಅಡ್ಜಸ್ಟ್ಮೆಂಟ್ ಗಿರಾಕಿ
ಅವ್ರ ಹೆಸರು
ಇವರು ಹೇಳ್ತಾರೆ, ಇವರು ಕಾವಿ ಬಿಚ್ಚಿ ಬರ್ಬೇಕು, ಧೈರ್ಯ ಬರುತ್ತೆ, ಖಾದಿ ಹಾಕೊಂಡ್ರೆ ಧೈರ್ಯ ಬರುತ್ತೆ ಅಂತ. ಈ ಮಾತನ್ನ ಉತ್ತರ ಪ್ರದೇಶಕ್ಕೆ ಹೋಗಪ್ಪ, ನೀನು ಬಿಜೆಪಿ ಲೀಡರ್, ಹೋಗಿ ಯೋಗಿ ಆದಿತ್ಯನಾಥ್ ಆಡಳಿತ ನಡೆಸ್ತಾ ಇದಾರಲ್ಲ, ಸಾಧ್ವಿ ಪ್ರಜ್ಞಾ ಸಿಂಗ್ ಅವರು ಆಡಳಿತ ನಡೆಸಿದ್ರು, ಉಮಾ ಭಾರತಿ ಅವರು ಆಡಳಿತ ನಡೆಸಿದ್ರು, ಸಾಕ್ಷಿ ಮಹಾರಾಜ್ MP ಇದ್ದಾರೆ, ಇವರಿಗೂ ಕಾವಿ ಬಿಚ್ತೀಯಾ, ತಾಕತ್ತಿದೆಯಾ ನಿನ್ಗೆ? ಇಂತಹ ಬೆದರಿಕೆಗಳಿಗೆ ನಾವು ಬಗ್ಗೋರಲ್ಲ. ಕಾವಿ ಯಾರಪ್ಪನ ಆಸ್ತಿ ಅಲ್ಲ, ನೀವ್ಯಾರೂ ಕೂಡ ಜಿಲ್ಲೆಯ ಪಾಳೆಗಾರರಲ್ಲ. ಕಾನೂನು ಬದ್ಧವಾಗಿ ನಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೀವು ಯಾವ ದಾಟಿಯಲ್ಲಿ ಪ್ರಶ್ನೆ ಹೇಳ್ತಿರೋ ಆ ದಾಟಿಯಲ್ಲೇ ನಾವು ಉತ್ತರ ಕೊಡ್ಬೇಕಾಗತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಮೇಲೆ ಸಾಕಷ್ಟು ಕೇಸ್ಗಳಿದಾವೆ. ಹೌದು, ನನ್ನ ಮೇಲೆ ಕೇಸ್ಗಳಿದಾವೆ, ನಾನೇನ್ ಮುಚ್ಚಿಟ್ಟಿಲ್ಲ. ಯಾರ್ದೇನ್ ನಿಮ್ಮ ತರ ಮಠ ಒಡೆದು ಕೇಸ್ ಹಾಕೊಂಡಿಲ್ಲ, ಸ್ವಾಮಿಗಳಿಗೆ ಹೊಡೆದು ಕೇಸ್ ಹಾಕೊಂಡಿಲ್ಲ.
ನಿಮ್ಮಂತಹ ಕಳ್ಳರ ವಿರುದ್ಧ ಹೋರಾಟ ಮಾಡಿದ್ದಕ್ಕಾಗಿ ನನ್ನ ಮೇಲೆ ಕೇಸ್ಗಳಿದಾವೆ, ಅದನ್ನು ನಾವು ಎದುರಿಸ್ತೀವಿ, ಅದಕ್ಕೆ ನಾನು ಸಮರ್ಥವಾಗಿದ್ದೀನಿ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ,
ಈಗ ಎರಡು ಕಡೆ ಸಚಿವರು ಮತ್ತು ನಿಮ್ಮ ಮಧ್ಯೆ ಹಲವು ದಿನಗಳಿಂದ ಸಾಕಷ್ಟು ಘರ್ಷಣೆಗಳನ್ನ ನೋಡ್ತಾ ಬರ್ತಾನೆ ಇದ್ದಾರೆ ಕಲಬುರಗಿ ಜಿಲ್ಲೆ ಜನತೆ. ಒಂದಿಲ್ಲ ಒಂದು ಆರೋಪ ನೀವು ಮಾಡ್ತೀರಿ, ಒಂದಿಲ್ಲ ಒಂದು ಆರೋಪ ಅವ್ರು ಮಾಡ್ತಾರೆ. ಇಂಥ ಘರ್ಷಣೆ ಯಾಕೆ ಅಂತ
ನೋಡಿ, ಆರೋಪದಲ್ಲಿ ಸತ್ಯಾಂಶ ಇರಬೇಕು, ಆರೋಪದಲ್ಲಿ ಹುರುಳಿರ್ಬೇಕು.
ಕೆಲವೊಬ್ರು ಏನ್ ಮಾತಾಡ್ತಿದ್ದಾರೆ ಅಂತಂದ್ರೆ, ಸ್ವಾಮೀಜಿ ಅವರು ಸಚಿವರ ಆಡಳಿತದ ಮೇಲೆ ಪ್ರಹಾರ ಮಾಡ್ತಿದ್ದಾರೆ, ಅವರನ್ನೇ ಟಾರ್ಗೆಟ್ ಮಾಡ್ಕೊಂಡು ನಿರಂತರವಾಗಿ ಪ್ರೆಸ್ ಮೀಟ್ಗಳ ಮೇಲೆ ಪ್ರೆಸ್ ಮೀಟ್ಗಳು ಮಾಡ್ತಾರೆ ಅಂತ ಆರೋಪ.
ಹೌದು, ತಪ್ಪನ್ನ ಎತ್ತಿಡಿಯೋರು ಯಾರು? ಎಲ್ಲ ರಾಜಕಾರಣಿಗಳು ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ದಾರೆ. ಕಾವಿ ತ್ಯಾಗದ ಸಂಕೇತ. ಸರಿ ಮಾಡಿದ್ರೆ ಸನ್ಮಾನ ಮಾಡುತ್ತೆ, ತಪ್ಪು ಮಾಡಿದ್ರೆ ತಿದ್ದಿ ಹೇಳುತ್ತೆ. ಇವ್ರು ಹೇಳ್ತಾರೆ, ಇವರು ಸಚಿವರು ಹಿಂಬಾಲಕರು, ಇವರು ಸ್ವಾಮಿ ಅಂದ್ರೆ ಪೂಜೆ ಮಾಡ್ಬೇಕು, ಪಾಠ ಮಾಡ್ಬೇಕು. ಪೂಜೆನೂ ಮಾಡ್ತೀವಿ, ನಿಮ್ಮಂತವ್ರಿಗೆ ಪಾಠನೂ ಮಾಡ್ತೀವಿ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ.
ನೀವು ಕೂಡ ಅವ್ರ ತರ ಸೈಲೆಂಟ್ ಆಗಿ ಇರ್ಬೋದೇನೋ.
ಯಾಕೆ ಸೈಲೆಂಟ್ ಆಗಿರೋದು?
ಯಾಕೆ ಸಮಸ್ಯೆಗಳೆಲ್ಲ
ಸೈಲೆಂಟ್ ಆಗಿರ್ಬೇಕು. ನಮ್ದೇನು ಬಿಸ್ನೆಸ್ ಇಲ್ಲ ಸರ್, ನಮ್ದೇನು ವ್ಯಾಪಾರ ಇಲ್ಲ, ನಮ್ದೇನ್ ನಾನೇನ್ ಕಾಂಟ್ರಾಕ್ಟರ್ ಅಲ್ಲ, ಗುತ್ತಿಗೆದಾರಲ್ಲ. ತಪ್ಪು ಎಲ್ಲಿ ಕಾಣುತ್ತೆ? ಫೋಟೋ ಹಿಡಿದು ತೋರಿಸುವ ಪ್ರದರ್ಶನ ಪ್ರಾರಂಭ ಮಾಡಿದ ಸಚಿವರು.
ಈ ದಿನ ನೀವು ಬಿಜೆಪಿಯ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು, ಈಗ ಬಿಜೆಪಿಯಲ್ಲಿ ಇರ್ತಕ್ಕಂಥ ಕೆಲವು ನಾಯಕರೇ ನಿಮ್ಮ ವಿರುದ್ಧ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸತ್ಯ ಕಹಿಯಾಗಿರುತ್ತೆ, ಸತ್ಯ ಕಹಿಯಾಗಿರೋದ್ರಿಂದ ಅದಾಗುತ್ತೆ. ನಮ್ಮ ವಿರುದ್ಧ ಮಾತಾಡಿದ್ರೆ ಅದಕ್ಕೂ ಹುರುಳಿರ್ಬೇಕು. ಅದನ್ನ ನಮ್ದೇನಾದ್ರು ತಪ್ಪಿತ್ತಂದ್ರೆ ನಾವು ತಿದ್ಕೊಳ್ತೀವಿ. ಬಟ್ ಅವ್ರು ಏನ್ ಮಾಡ್ತಾ ಇದಾರಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಮಠದ ಮೇಲೆ ಔರಂಗಜೇಬನ ವಂಶಸ್ಥರ ಜೊತೆ ಸೇರಿ ದಂಡಗುಂಡ ಮಠವನ್ನ ಒಡೆದು ಹಾಕಿದ್ರಿ. ಇಲ್ಲಿ ನಮ್ಮ ಮಠನೂ ಕೂಡ ಡೋಜರ್ ಹಚ್ಚಿದ್ರು, ಯಾರೂ ಮಾತಾಡ್ಲಿಲ್ಲ. ಇವ್ರಿಗೇನ್ ಹಕ್ಕಿದೆ ನಮ್ಮ ಬಗ್ಗೆ ಮಾತಾಡ್ಲಿಕ್ಕೆ, ನಮ್ಮ ಕಾವಿ ಬಗ್ಗೆ? ಕಾವಿ ಈ ದೇಶದ ಅಸ್ಮಿತತೆ, ಇದು ಯಾವ ರಾಜಕಾರಣಿಗಳ ಆಸ್ತಿ ಅಲ್ಲ ಅನ್ನುವಂಥದ್ದನ್ನ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಇವತ್ತು ಆ ಟ್ರಸ್ಟ್ನಿಂದ ಆದಂತಹ ತೊಂದರೆಯನ್ನ ಅದೇ ಮಠದ ಪೂಜ್ಯರು ಇಲ್ಲಿ ಸ್ಪಷ್ಟಪಡಿಸ್ತಾರೆ. ಅವ್ರ ಮಾತಿನಿಂದ ನೀವು ಕೇಳಬೇಕು.
ಇದು ಇನ್ನೊಂದು, ಈಗ ಅವ್ರು ಹೇಳೋ ಪ್ರಕಾರ ಸ್ವಾಮೀಜಿ ಆದವರು ಸಮಾಜದಲ್ಲಿ ಜನರಿಗೆ ಒಳ್ಳೆ ಮೆಸೇಜ್ ಅನ್ನ ನೀಡ್ತಾ ಹೋಗ್ಬೇಕು, ಬಟ್ ಪರೋಕ್ಷವಾಗಿ ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ ಇದೆ.
ಯಾರು ಹೇಳಿದ್ರು?
ಅವ್ರ ಟ್ರಸ್ಟ್ನ ಅಧ್ಯಕ್ಷರು.
ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಸುಲ್ಫಲ್ ಸ್ವಾಮಿಗಳಿಗೆ ಯಾಕೆ ಕರ್ಕೊಂಡು ಬಂದ್ರಿ ನೀವು ರಸ್ತೆ ಮೇಲೆ? ಉತ್ತರ ಕೊಡ್ರಿ ಅದಕ್ಕೆ. ಕಾಂಗ್ರೆಸ್ನವ್ರು ಹೇಳಿದ್ರೆ ಯಾಕೆ ಕರ್ಕೊಂಡು ಬಂದು ದ್ವೇಷದ ಭಾಷಣ ಮಾಡಿಸಿದ್ರಿ? ನಿಮ್ಗೆ ಅನುಕೂಲ ತಕ್ಕಂಗೆ ಸ್ವಾಮಿಗಳನ್ನ ಬಳಸ್ತೀರಿ, ನಿಮ್ಮ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ ಸ್ವಾಮಿಗಳಿಗೆ ಯಾಕೆ ಬೇಕಿದು ಅಂತ. ನಾನು ಹೇಳಿದ್ನಲ್ಲ, ಸಮಾಜದ ಓರೆ ಕೋರೆಗಳನ್ನ ತಿದ್ದುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ.
ಮಾಡೇ ಮಾಡ್ತೇವೆ.
ಈಗ ಆಂದೋಲನ ಶ್ರೀಗಳು ಜೀವರಿಗೆ ಆಗಿರ್ಬೋದು, ಅಫಜಲ್ಪುರ್ ಇಲ್ಲೆಲ್ಲ ಸ್ವಲ್ಪ ನೀರಾವರಿ ಪ್ರದೇಶ ಇದೆ ಸರ್. ಅದರಿಂದ ಯಾರಿಗೂ ಅನುಕೂಲ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಮಾತಾಡಲ್ಲ, ಬರೀ ರಾಜಕೀಯ ಪ್ರೇರಿತ ಭಾಷಣ ಕೊಡ್ತಾರೆ, ರಾಜಕೀಯವಾಗಿ ಒಂದು ದ್ವೇಷ ಬಿತ್ತಾರೆ ಅಂತ ಹೇಳ್ತಾರೆ ಸರ್.
ನೋಡಿ,
ತಾವೇನ್ ಹೇಳ್ತೀರಾ?
ಇವ್ರು ಏನ್ ಕೇಳ್ತಾರಲ್ಲ, ಈಗ ಕಣ್ಣು ತೆರೆದಿದ್ದಾರೆ. ಮಲ್ಲಾಬಾದ್ ಹೋರಾಟವನ್ನ ಕೈಗೆತ್ತಿಕೊಂಡವರು ನಾವು, ಏತ ನೀರಾವರಿ ಹೋರಾಟವನ್ನ ಈಜೇರಿಯಿಂದ ಜೇವರಿಗೆವರೆಗೆ ಪಾದಯಾತ್ರೆ ಮಾಡಿದೀವಿ. ಸರ್ಕಾರ ಬಗ್ಲಿಲ್ಲ. ಧರಮ್ ಸಿಂಗ್ ಅವರು ಸಿಎಂ ಆಗಿದ್ರು 2005ರಲ್ಲಿ, ಅಂದ್ರೆ 20 ವರ್ಷದ ಹಿಂದಿನ ಮಾತನ್ನ ನಾನು ಹೇಳ್ತಾ ಇದ್ದೀನಿ. 8 ದಿನ ಉಪವಾಸ ಸತ್ಯಾಗ್ರಹ ನಾವು ಹಮ್ಮಿಕೊಂಡಿದೀವಿ. ದಸರಾ ಸಂದರ್ಭದಲ್ಲಿ ಹೋರಾಟ ತಹಸೀಲ್ ಕಚೇರಿ ಎದುರುಗಡೆ ಈ 6 ದಿನ ನಾವು ಉಪವಾಸ ಸತ್ಯಾಗ್ರಹ ಮಾಡಿದೀವಿ. ಅಶಕ್ತತೆ ಆಯ್ತು, ನಮ್ಮನ್ನ ಅರೆಸ್ಟ್ ಮಾಡಿ ತಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ರು. ಅವಾಗಿನಿಂದ ಇವಾಗಿನವರೆಗೂ ರೈತರ ಪರನೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಿಂದೂ ವಿರೋಧಿಗಳ ವಿರುದ್ಧನೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ತಾರತಮ್ಯ ಭೇದ ಭಾವ ನಮ್ಮಲ್ಲಿ ಇಲ್ಲ. ಅಂದ್ರೆ ಜಗಜ್ಜಾಹಿರ ಜನರು ಮಾತಾಡ್ತಾ ಇದ್ದಾರೆ. ತನ್ನು ಬಿಜೆಪಿ ಮೇ ಮನ್ ಕಾಂಗ್ರೆಸ್ ಮೇ, ಇಂತಹ ರಾಜಕಾರಣಿಗಳು ಇವ್ರು ಇದಾರೆ. ಇವರಿಂದ ಇನ್ನೇನು ನಿರೀಕ್ಷಿಸಕ್ ಸಾಧ್ಯ ಇಲ್ಲ. ಇವ್ರು ಮುಂದುವರೆದು ಹೇಳ್ತಾರೆ, ಆಂದೋಲ ಶ್ರೀಗಳದ್ದು ರಾಜಕೀಯ ಪ್ರೇರಿತ ಹೇಳಿಕೆ. ಕಾಂಗ್ರೆಸ್ ನಿಮ್ಮಲ್ಲೇ ಇದೆ ಅಂತ ಹೇಳ್ತೀರಿ, ಬಿಜೆಪಿನೂ ನಿಮ್ಮಲ್ಲೇ ಇದೆ ಅಂತ ಹೇಳ್ತೀರಿ. ಹೀಗಿದ್ದ ಮೇಲೆ ನಮ್ಗೆ ಯಾರು ರಾಜಕೀಯ ಪಕ್ಷದವರು ಪ್ರೇರಣೆ ಕೊಡ್ತಾರೆ ಈ ಮಾತಾಡ್ಲಿಕ್ಕೆ? ಇದು ಹೇಗೆ ರಾಜಕೀಯ ಪ್ರೇರಿತ ಆಗತ್ತೆ? ಇದು ಅಕ್ಷಮ್ಯ ಅಪರಾಧದ ಹೇಳಿಕೆಯನ್ನ ಅವ್ರು ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಇದಾರಲ್ಲ ಇವರು ಚಿತ್ತಾಪುರಿನ ಕಾಂಗ್ರೆಸ್ ನಾಯಕರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿಯವರೆಗೆ ಬಿಜೆಪಿ ಪಕ್ಷದಲ್ಲಿ ಇದ್ಕೊಂಡು ಚಿತ್ತಾಪುರಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಈ ವ್ಯಕ್ತಿ ಮಾತಾಡಿದಾರ? ಅಲ್ಲಿಯ ಶಾಸಕರ ವಿರುದ್ಧ ಬಾಯಿ ಬಿಚ್ಚಿದಾರ? ಹೋರಾಟ ಇಟ್ಕೊಂಡಿದಾರ? ಒಂದೇ ಒಂದು ಹೋರಾಟ ಮಾಡಿದ್ದನ್ನ ತೋರಿಸಿ ನೋಡೋಣ. ಇಲ್ಲ, ಒಳ ಒಪ್ಪಂದ ಇವರು. ನಾನು ಅದಕ್ಕೆ ಹೇಳೋದು, ದಿನ್ ಮೇ ಬಿಜೆಪಿ ರಾತ್ ಮೇ ಕಾಂಗ್ರೆಸ್. ಹೀಗಾಗಿ ಟ್ರಸ್ಟ್ ಕಾಂಗ್ರೆಸ್ ಬಿಜೆಪಿ ಎಲ್ಲ ಸೇರಿಸಿ ನನ್ನ ವಿರುದ್ಧ ಪತ್ರಿಕಾಗೋಷ್ಠಿಯನ್ನ ಕರೆಯಕ್ ಬಂದ್ರಲ್ಲ ಇವರು. ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಧೈರ್ಯ ಇದ್ರೆ ಇವರು ಅಲ್ಲಿ ಮಾಡಿ ನೋಡೋಣ ಪತ್ರಿಕಾಗೋಷ್ಠಿಯನ್ನ. ಟ್ರಸ್ಟ್ ಅನಧಿಕೃತ ಅಂತ ಹೇಳಿದ್ದಾರೆ, ಅದನ್ನ ಸಾಬೀತುಪಡಿಸಿ. ಮುಜರಾಯಿ ಇಲಾಖೆನೇ ಹೇಳಿದೆ. 2012ರಲ್ಲಿ ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಹೋಯ್ತು. ಹೋದ ಮೇಲೆ ಅಲ್ಲಿ ಟ್ರಸ್ಟಿನ ಅವಶ್ಯಕತೆ ಇಲ್ಲ. ಹೀಗಾಗಿ ಮುಜರಾಯಿ ಇಲಾಖೆ ಧಾರ್ಮಿಕ ದತ್ತಿ ಆಯುಕ್ತರು ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದ ನಡಾವಳಿ ಪತ್ರ ಬರೀತಾರೆ.
ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿರುವಂತಹ ದೇವಸ್ಥಾನಗಳನ್ನ ಕೆಲವು ಜನರು ಟ್ರಸ್ಟ್ಗಳನ್ನಾಗಿ ಮಾಡಿಕೊಂಡು ಹಣ ವಸೂಲಿ ಮಾಡ್ತಾ ಇದ್ದಾರೆ. ಇದನ್ನ ನಿಲ್ಲಿಸ್ಬೇಕು. ಮತ್ತು ಆ ದೇವಸ್ಥಾನದ ಚಿತ್ರ, ದೇವರ ಮೂರ್ತಿಗಳನ್ನ ಪ್ರಿಂಟ್ ಮಾಡಿ ಯಾರೂ ಕೂಡ ಭಕ್ತರಿಂದ ಹಣ ಸಂಗ್ರಹ ಮಾಡಬಾರ್ದು, ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅಂತ ಹೇಳಿ ಆಯುಕ್ತಾಲಯ ಸರ್ಕಾರದ ನಡವಳಿಗಳನ್ನ ಇಲ್ಲಿ ಎಲ್ಲ ಕರ್ನಾಟಕದ ಜಿಲ್ಲಾಡಳಿತಕ್ಕೆ ಸುತ್ತೋಲೆಯನ್ನ ಹೊರಡಿಸುತ್ತೆ. ಅದ್ರ ಪ್ರಕಾರ ಇಲ್ಲಿ ಜಿಲ್ಲಾಧಿಕಾರಿಗಳು ಎ ಸಿ ಹೇಳ್ತಾರೆ, ಎ ಸಿ ತಹಸೀಲ್ದಾರ್ ಹೇಳ್ತಾರೆ. 1, 2, 3 ನೆನಪುಗಳಾಗಿದ್ದಾವೆ. 22ರಲ್ಲಿಯೂ ಕೂಡ ಬಂದಿದೆ. ನೀವು ಆಡಳಿತಾಧಿಕಾರಿ ನೇಮಕ ಮಾಡಿ ಅಂತ ಟ್ರಸ್ಟ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ. ಇಲ್ಲಿಯವರೆಗೆ ಚಿತ್ತಾಪುರ್ ತಹಸೀಲ್ ಕಚೇರಿ ಒಳಗಡೆ ಈ ಆದೇಶದ ಪ್ರತಿಗಳು ಡಸ್ಟ್ ಬಿನ್ಗೆ ಸೇರಿದವಂದ್ರೆ ಇಲ್ಲಿ ಕಾನೂನು ಯಾಕೆ ಪಾಲನೆ ಆಗ್ತಾ ಇಲ್ಲ? ಇದ್ರ ಹಿಂದೆ ಯಾರಿದ್ದಾರೆ? ಆಡಳಿತಾಧಿಕಾರಿ ನೇಮಕ ಮಾಡದಂತೆ ನೋಡ್ಕೊಳ್ಳುವಂತಹ ಮಂತ್ರಿಗಳು ಯಾರಿದ್ದಾರೆ? ಅದಕ್ಕೆ ನಾನು ಹೇಳಿದ್ದು, ಈ ಮಂತ್ರಿಗಳ ಶಿಷ್ಯಂದಿರು, ಈ ಪಕ್ಷದ ಕಾರ್ಯಕರ್ತರು ಅಲ್ಲಿ ಇರೋದ್ರಿಂದ ಅದರ ವಿರುದ್ಧ ಇಲ್ಲಿಯ ಉಸ್ತುವಾರಿ ಸಚಿವರು ಹೋರಾಟವನ್ನ ಮಾಡ್ತಾ ಇಲ್ಲ ಮತ್ತು ನಿರ್ದಾಕ್ಷಿಣ್ಯ ಕ್ರಮವನ್ನ ಅವರು ತೆಗೆದುಕೊಳ್ತಾ ಇಲ್ಲ.
ಈಗ ನಿನ್ನಿನ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಅವ್ರು ಹೇಳಿದ್ರು ನಿಮ್ಮ ವಿರುದ್ಧ ಏನಪ್ಪಾ ಅಂದ್ರೆ ಸ್ವಾಮೀಜಿಯ ಆರೋಪ ನಿರಾಧಾರವಾಗಿದೆ ಮತ್ತು ಸಾಕಷ್ಟು ದುರುದ್ದೇಶಪೂರ್ವಕವಾಗಿ ಕೂಡಿದೆ ಅಂತ ನಿನ್ನಿನ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾರೆ.
ನೋಡಿ, ಏನ್ ದುರುದ್ದೇಶ ಇದೆ ಇದು ಸುಳ್ಳ.
ಯಾಕಂದ್ರೆ ನಮ್ ಟ್ರಸ್ಟ್ ಅಲ್ಲಿ ಕಾಂಗ್ರೆಸ್ನವರು ಕೂಡ ಇದ್ದಾರೆ, ಬಿಜೆಪಿ ಅವರು ಕೂಡ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ.
ಅಲ್ರಿ, ಕಾಂಗ್ರೆಸ್ ಬಿಜೆಪಿನೇ ಯಾಕೆ ಬೇಕು? ಕಮ್ಯುನಿಸ್ಟ್ ತಗೊಳ್ರಿ, ಜೆಡಿಎಸ್ ತಗೊಳ್ರಿ, ಆಮ್ ಆದ್ಮಿ ಪಕ್ಷ ತಗೊಳ್ಳಿ. ನೀವ್ ಇಬ್ರೇ ಯಾಕೆ ತಗೊಳ್ತೀರಿ? ದುರುದ್ದೇಶ ಏನಿರುತ್ತೆ ರೀ? ಇವರು ದುರುದ್ದೇಶನ ಆಯುಕ್ತಾಲಯದ ಪತ್ರ, ಜಿಲ್ಲಾಧಿಕಾರಿಗಳ ಪತ್ರ, ಹೈಕೋರ್ಟು ಕೂಡ ಪೆಟಿಷನ್ ನ ಬೇಡಿಕೆಗಳನ್ನ ಕನ್ಸಿಡರ್ ಮಾಡಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದಾರೆ. ಏನ್ ದುರುದ್ದೇಶ ಇದರಲ್ಲಿ? ಅವರು ದುರುದ್ದೇಶ ಇಟ್ಕೊಂಡು ಅಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ನಾಲಿಗೆಯನ್ನ ಈ ನ್ಯಾಯ ವ್ಯಾಧಿಗಳು ಬಾಯಿಗೆ ಬಂದಂಗೆ ನಾಲಿಗೆಯನ್ನ ಹರಿಬಿಡ್ತಾ ಇದ್ದಾರೆ. ಆಂದೋಲನ ಶ್ರೀ ಕಾವಿ.